Hi everyone, welcome back to my YouTube channel. ನಾನು ಕೀರ್ತಿ. I hope ಎಲ್ಲರೂ ಆರಾಮಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಆರಾಮಿದ್ದೀನಿ. ಬನ್ನಿ ಲಾಗನ್ನು ಸ್ಟಾರ್ಟ್ ಮಾಡೋಣ. ಏನಪ್ಪ ಇದು ಏನು ತೋರಿಸ್ತಾ ಇದ್ದಾಳೆ ಅಂತ ಇದ್ದೀರಾ? ನನ್ನ ಮಗ ನಿನ್ನೆ ಹಾಸ್ಟೆಲಿಂದ ಬಂದಿದ್ದ, ಅದನ್ನು ಒಂದು ವಿಡಿಯೋ ಮಾಡ್ಕೊಂಡಿದ್ದೆ. ಮನೆಗೆ ಬಂದ ತಕ್ಷಣ ಅವಂದ ಒಟ್ಟ ಗಪ್ಪ ಕುಂಡ್ರಂಗಿಲ್ಲ ಅವನು. ಬರೀ ಸೈಕಲ್ ತೊಗೊಂಡು ತಿರುಗಾ ತಿರುಗಾಡೋದ, ಮನೆಯಲ್ಲೇ ಇರಲ್ಲ ಅವನು. ಮತ್ತು ನಾನು ನೈಟ್ ಡಿನ್ನರ್ಗೆ ಅಂಥೇಳಿ ಮುದ್ದೆ ಸಾರು ಮಾಡಿದ್ದೆ, ಅದನ್ನು ವಿಡಿಯೋ ಮಾಡಿಲ್ಲ ನಾನು. ನೆಕ್ಸ್ಟ್ ಲಾಗ್ಗಳಿಗೆ ತೋರಿಸ್ತೀನಿ. ಬೆಳಗ್ಗೆ ನಾಷ್ಟಕ್ಕಂಥೇಳಿ ನಾನು ಪಲಾವ್ ಮಾಡ್ತಾಯಿದ್ದೀನಿ. ಪಲಾವ್ಗೆ ಏನು ಹಾಕ್ತಾಯಿದ್ದೇನೆಂದ್ರೆ ಸ್ವಲ್ಪ ಎಣ್ಣೆ ಕಾಯ್ಗೆ ಇಟ್ಕೊಂಡಿದ್ದೀನಿ. ದಲಾಂ ಪತ್ರಿ, ಸಾಸಿವೆ, ಜೀರಿಗೆ, ಕರಿಬೇವು ಮತ್ತು ಒಂದು ಏಲಕ್ಕಿ, ಎರಡು ಮೂರು ಲವಂಗ ಹಾಕ್ಕೊಂಡಿದ್ದೀನಿ. ಆಮೇಲೆ ಹಸಿಮೆಣ್ಸಿಕಾಯನ್ನು ಕಟ್ ಮಾಡಿಟ್ಕೊಂಡಿದ್ದೆ ಉದ್ದುದ್ದಕ್ಕೆ. ನೆಕ್ಸ್ಟ್ ನಾನು ಕ್ಯಾರೆಟನ್ನು ಕಟ್ ಮಾಡ್ಕೊಂಡಿದ್ದೆ, ಕ್ಯಾರೆಟನ್ನು ಹಾಕ್ತಾಯಿದ್ದೀನಿ. ಇದು ನಾನು ಸಿಂಪಲ್ಲಾಗೆ ಮಾಡ್ತಾಯಿರೋದು. ಮತ್ತು ನಾನು ಎರಡು ಟೊಮೆಟೊವನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಆಮೇಲೆ ನೆನೆಸಿರುವ ಶೇಂಗಾ ಕಾಳು ಮತ್ತು ಬಟಾಣಿ ಕಾಳನ್ನು ಹಾಕ್ತಾಯಿದ್ದೀನಿ. ನೆನೆಸಿಟ್ಕೊಂಡಿದ್ದೆ ರಾತ್ರಿ ನಾನು. ಇದನ್ನು ನಾನು ಬಳೋತನ ಫ್ರೈ ಮಾಡಿದೆ. ಘಮ ಘಮ ವಾಸನೆ ಬರ್ತಾಯಿತ್ತು ಏಲಕ್ಕಿ ಮತ್ತು ತಲಾಂಪತ್ರಿಯಿಂದ. ತುಂಬ ಚೆನ್ನಾಗಿ ಘಮ ಘಮ ಪರಿಣ ಪರಿಮಳ ಬರ್ತಾಯಿತ್ತು. ನೆಕ್ಸ್ಟು ನಾನು ಅಕ್ಕಿಯನ್ನು ತೊಳೆದ ಇಟ್ಕೊಂಡಿದ್ದೆ ಸೈಡು, ಅದನ್ನು ಹಾಕಿ ಎರಡು ಮೂರು ವಿಸಿಲೆ ಕುಕ್ಕರ್ ಒಳಗೆ ಹಾಕಿ ಕೂಗಿಸ್ಕೊಂಡೆ. ತುಂಬ ಚೆನ್ನಾಗಿ ಆಗಿತ್ತು ಇದು. ನಾನು ಸಿಂಪಲ್ಲಾಗೇ ಮಾಡಿದ್ದು ಇದನ್ನು. ಬೆಳಗ್ಗೆ ನಾಷ್ಟಕ್ಕಂತ ಹೇಳಿ ನಾನು ಪಲಾವ್ ಮಾಡಿದ್ದೆ. ಇವತ್ತು ಬುಧವಾರ ಇರೋದ್ರಿಂದ ಮಹಾಲಯ ಅಮಾವಾಸ್ಯೆ ಐತಂತ ಹೇಳಿ ನಾನು ಬೆಳಗ್ಗೆ ನಾನು ಹೋಳಿಗೆ ಮಾಡ್ಕೋಬೇಕಂದೆ. ಲೇಟ್ ಆಯಿತು, ಬೇಡ ಬೇಡ ಅಂತೇಳಿ ಸಾಯಂಕಾಲ ನಾನು ಬೇಳೆ ಹೋಳಿಗೆಯನ್ನು ಮಾಡ್ಬೇಕಂತ ಹೇಳಿ ನಾನು ಬೇಳೆಯನ್ನು ಹಾಕ್ಕೊಂಡಿದ್ದೆ. ಎಲ್ಲರಿಗೂ ಮಹಾಲಯ ಅಮಾವಾಸ್ಯೆಯ ಶುಭಾಶಯಗಳು ಹೇಳ್ತಾ ಇದ್ದೀನಿ. ಗುರುವಾರ ನವರಾತ್ರಿ ಸ್ಟಾರ್ಟ್ ಆಯಿತು. ನಮ್ಮ ಮನೆಯಲ್ಲಿ ನಾನು ತುಂಬ ಚೆನ್ನಾಗಿ ಆಚರಣೆ ಮಾಡ್ತೀವಿ. ನಮ್ಮ ಮನೆ, ನಮ್ಮ ಫ್ಯಾಮ್ಲಿ ಎಲ್ಲರೂ ನಾವು ನಮ್ಮೂರ ಮಹಾಲಕ್ಷ್ಮಿಗೆ ಹೋಗಿ ಬರ್ತೀವಿ. ದಿನ ಡೈಲಿ ನಾವು ಹೋಗೇ ಹೋಗ್ತೀವಿ. ಬೆಳಗ್ಗೆ ಬೇಗನೆ ಎದ್ದು ಎಲ್ಲ ಕೆಲಸ ಮುಗಿಸ್ಕೊಂಡ ನಾವು ಎಲ್ಲರೂ ನಾವು ಲಕ್ಷ್ಮಿಗೆ ಹೋಗ್ತೀವಿ. ಮತ್ತು ಹೋಳ್ಗೆ ಮಾತ್ರ ತುಂಬ ಚೆನ್ನಾಗಿ ಆಗಿತ್ತು. ಸಿಂಪಲಾಗೆ ಮಾಡಿದ್ದೆ ನಾನು. ಮೊನ್ನೆ ಹೋಳ್ಗೆ ರೆಸಿಪಿ ನಿಮಗೆ ಫುಲ್ ಲಾಗ್ ಆಗಿ ಲಾಂಗ್ ವಿಡಿಯೋದಲ್ಲಿ ತೋರಿಸಿದ್ದೀನಿ, ಹೋಗಿ ಒಮ್ಮೆ ನೋಡ್ಕೊಂಡು ಬನ್ನಿ.
ಇವತ್ತೇನು ತೋರ್ಸೋಕೆ ಹೋಗಲಿಲ್ಲ, ಲೇಟ್ ಆಗಿತ್ತಂಥೇಳಿ ನಾನೇ ಸ್ವಲ್ಪ ಲೇಟ್ ಮಾಡಿ ಬೇಳೆಯನ್ನು ಹಾಕಿದ್ದೆ. ಬೇಗನೆ ಹೋಳಿಗೆಯನ್ನು ಮಾಡಿದೆ. ಆಮೇಲೆ ದೇವರ ನೈವೇದ್ಯಕ್ಕಂಥೇಳಿ ನಾನು ದೇವರ ನೈವೇದ್ಯನ ತೋರಿಸ್ತಾ ಇದ್ದೀನಿ. ಒಂಬತ್ತು ನವಶಕ್ತಿಗಳ ದೇವತೆಯ ಕಲರ್ಸನ್ನು ನಾನು ಹಾಕಿದ್ದೀನಿ. ಆಮೇಲೆ ನಾನು ನಾಳೆ ಎಲ್ಲೋ ಕಲರ್ ಇರೋದ್ರಿಂದ ಎಲ್ಲೋ ಕಲರ್ ಸೀರೆಯನ್ನು ತಕ್ಕೋತಾ ಇದ್ದೆ. ನಾಳೆ ರೆಡಿ ಮಾಡ್ಕೋತಾ ಇದ್ದೆ, ಬೇಗನೆ ಎದ್ದು ಹೋಗ್ಬೇಕಂತ ಹೇಳಿ ನಾನು ಎಲ್ಲೋ ಕಲರ್ ಸೀರೆಯನ್ನು ಅದಕ್ಕೆ ಬ್ಲ್ಯಾಕ್ ಕಲರ್ ಬ್ಲೌಸನ್ನು ಇಟ್ಟಿದ್ದೀನಿ. ಇಲ್ಲಿಗೆ ನನ್ನ ಲಾಗ್ ಮುಗಿಸ್ತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ಲಾಗ್ ಜೊತೆ ಬರ್ತೀನಿ. Thank you, bye bye.
ಕೆನೆಯಾಗಿ ನೀರಲ್ಲಿ ಮೀನಾಗಿ ಹಾಯಾಗಿರುವೆ ರಾಘವೇಂದ್ರ. ಹಾಲಲ್ಲಾದರೂ ಹಾಕು, ನೀರಲ್ಲಾದರೂ ಹಾಕು ರಾಘ.